ನಮಸ್ಕಾರ, I am Doctor Naren Shetty, Director of Narayana Nethralaya. See, ಈ ಪ್ರೀಟರ್ಮ್ ಬೇಬೀಸ್ ಅಂತ ಹೇಳ್ತೀವಿ. ಅಂದರೆ ಈ ಮಕ್ಕಳು who's born before the delivery date, ಅಂದರೆ ಲೆಸ್ ದೆನ್ 34 ವೀಕ್ಸ್ ಇಲ್ಲಾಂದರೆ ಲೆಸ್ ದೆನ್ 2 kgs ಮಗು ಇದ್ದರೆ, ಅವರಿಗೆ there is a high risk of ನರ ಡ್ಯಾಮೇಜು. ಆ ನರ ವೀಕ್ನೆಸ್ಸು ಇಲ್ಲದ್ರೆ ಡ್ಯಾಮೇಜು, ಅದನ್ನು ROP ಅಂತ ಕರಿತೀವಿ. ಸೊ if ಆ ROP treat ಮಾಡಿಲ್ಲದ್ರೆ ಮಗು ಕಣ್ ಕಳ್ಕೊಳ್ಬೋದು, and it can lead to a permanent nerve damage, and it's irreversible in fact. So ಅದಕ್ಕೆ ಅ ಸಿಂಪಲ್ ಸ್ಕ್ಯಾನಿಂಗ್ ಇಲ್ಲದ್ರೆ test to see if the nerve is all okay, ನರ ಎಲ್ಲ ಚೆನ್ನಾಗಿದೆಯಾ ಅಂತ ನೋಡಲೇಬೇಕು for all preterm babies. So ಅದಕ್ಕೆ ನಾವು ಇನ್ 2008 ನಾರಾಯಣ ನೇತ್ರಾಲಯಲ್ಲಿ we have started a program called as KIDROP program. This is in fact one of the world's largest and the best and the most high impact telemedicine. This in fact was spearheaded by Dr. Anand Vinekar, and also Dr. K. Bhujang Shetty had initiated it. And ಈ ಪ್ರೋಗ್ರಾಮ್ ಮೂಲಕ ನಾವು throughout the state completely free ನಾವು ಮಕ್ಕಳದು ಈ ಪ್ರೀಟರ್ಮ್ ಬೇಬೀಸನ್ನು ಸ್ಕ್ರೀನಿಂಗು, ಟ್ರೀಟ್ಮೆಂಟ್, ಲೇಸರ್ಸ್ ಎಲ್ಲ ಫ್ರೀಯಾಗಿ ಮಾಡ್ತೀವಿ. ಆ್ಯಂಡ್ ಇವಾಗ ನಾವು with collaboration with Remidio, we have developed a very high end device. This screening device in fact works with AI, and it's with AI driven. It's able to recognize. ಆ ಸ್ಕ್ಯಾನ್ ಮಾಡಿಬಿಟ್ರೆ ಆಟೋಮ್ಯಾಟಿಕ್ಲಿ AI detect ಮಾಡುತ್ತೆ ROP ಇದೆಯಾ ಇಲ್ಲ ಅಂತ, ಆ ಟ್ರೀಟ್ಮೆಂಟ್ ಬೇಕಾ ಬೇಡವಾ ಅಂತ ಗೊತ್ತಾಗುತ್ತೆ. ಅದು ಹೇಳಿಬಿಟ್ಟು I would like to thank everyone. ಧನ್ಯವಾದ.
ನನ್ನ ಹೆಸರು ಕೃಷ್ಣ ಅಂತ. ನಾರಾಯಣ ನೇತ್ರಾಲಯದಲ್ಲಿ ಕಿಡ್ರಾಪಲ್ಲಿ ನಾವು ಆಲ್ಮೋಸ್ಟ್ 17 ಇಯರ್ಸಿಂದ ಕೆಲಸ ಮಾಡ್ತಾ ಇದ್ದೀನಿ. ಇದು ನಾವು ಇದಕ್ಕೆ ಮುಂಚೆ ಯೂಸ್ ಮಾಡ್ತಾ ಇರೋ ಮೆಷಿನ್ಸ್ ಎಲ್ಲ ಬೇರೆ ಬೇರೆ ಇತ್ತು. ಅದು ಔಟ್ಸೈಡ್ ಇಂಡಿಯಾ ಮತ್ತು ಇನ್ಸೈಡ್ ಬ್ಯಾಂಗ್ಳೂರ್ ಮೇಕ್ ಮೆಷಿನ್ಸು ನಾವು ಯೂಸ್ ಮಾಡಿದ್ದೀವಿ. ಇದು ಹೊಸ ಇನ್ನೋವೇಷನ್ ಮೆಷಿನು, ನ್ಯೂಬೋ ಅಂತ. ಸೊ ಇದರಲ್ಲಿ ಯೂಶ್ವಲಿ ಇಮೇಜಿಂಗ್ ಮಾಡೋದು ಹೇಗೆ ಸಿಂಪಲ್ ಆಗಿ ಬರುತ್ತೆ ಅನ್ನೋದನ್ನ ನಾವು ತೋರಿಸ್ಕೊಳಕ್ಕಿದ್ದೀನಿ. ಈಗ ಸೆವೆನ್ ಇಮೇಜಸ್ ಅಂತ ನಾವು ತಗೊಳ್ಳೋದು. ಒಂದು ಔಟ್ಸೈಡು ಕಣ್ಣು, ಅಂದರೆ ಹೊರಗಡೆ ಭಾಗ ಯಾವ ಥರ ಕಾಣಿಸ್ತಾ ಇದೆ ರೆಪ್ಪೆನಲ್ಲಿ, ಮತ್ತು ಬಿಳಿ ಭಾಗ, ಕಪ್ಪು ಭಾಗ ಏನಾದರೂ ಪ್ರಾಬ್ಲಮ್ ಇದೆ ಅಂತ ನೋಡೋಕ್ಕೆ ಕಪ್ಪು ಭಾಗನ ಟಚ್ ಮಾಡಬೇಕು. ಟಚ್ ಮಾಡಿದಾಗ ನಮಗೆ ರೆಟಿನಾ ಭಾಗ ಕಾಣಿಸುತ್ತೆ. ಸೊ ರೆಟಿನಾದಲ್ಲಿ ನಾವು ಫೋಕಸ್ ಮಾಡಬೇಕು ರೆಟಿನಾಗೆ. ಸೊ ತುಂಬ ಸಿಂಪಲ್ ಆಗಿರುತ್ತೆ, ಈಸಿಯಾಗಿಯೂ ಇರುತ್ತೆ. ಸೊ ವೆಯ್ಟ್ ತುಂಬ ಕಡಿಮೆ ಇದೆ. ಸೊ ತುಂಬ ಪೋರ್ಟಬಲ್ ಇದೆ ಮತ್ತು ತುಂಬ ಫ್ಲೆಕ್ಸಿಬಲ್ ಕೂಡ ಇದೆ ಇವಾಗ.
ನಾನು ಡಾಕ್ಟರ್ ಆನಂದ್ ವಿನೇಕರ್, ಪ್ರೋಗ್ರಾಮ್ ಡೈರೆಕ್ಟರ್, ಕಿಡ್ರಾಪ್, ನಾರಾಯಣ್ ನೇತ್ರಾಲಯ, ಬೆಂಗಳೂರು. ಇವತ್ತು ವರ್ಲ್ಡ್ ಪ್ರಿಮೆಚೂರಿಟಿ ಡೇ ಅಂತ ನವೆಂಬರ್ 17ನೇ ತಾರೀಕಿಗೆ ಇದು ನಾವು ಇಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಇದು ಒಂದು ಹೊಸ ಇನೋವೇಷನ್ ರಿಲೀಸ್ ಮಾಡಿ. ಈ ಡಿವೈಸ್ ROP camera ಅಂತ. ಈ ಕ್ಯಾಮರಾ ಮೂಲಕ ನಾವು ಚಿಕ್ಕ ಮಕ್ಕಳದು ಕಣ್ಣಿನ ನರ ಪರೀಕ್ಷೆ ಮಾಡ್ಬೋದು. ಇದು ಮತ್ತೆ ಬೇರೆ ಕ್ಯಾಮರಾಗಳದ್ದು ವ್ಯತ್ಯಾಸ ಏನು ಅಂದ್ರೆ, ಫಸ್ಟ್ಲಿ ಇದು ನಮ್ಮ ಕರಿಪಾಪೆ ಪ್ಯೂಪಲ್ ಚಿಕ್ಕದಿದ್ರೂ ಅದು ಫೋಟೋ ಹಿಡಿಸುತ್ತೆ. ಯಾಕಂದ್ರೆ ಇದರಲ್ಲಿ ಇಲ್ಯುಮಿನೇಷನ್ ಟೆಕ್ನಾಲಜಿ ಹೇಗಿದೆ ಅಂದ್ರೆ ಅದು ಪ್ಯೂಪಲ್ ತುಂಬಾ ದೊಡ್ಡದಿರಬೇಕು ಅಂತ ಏನೂ ಇಲ್ಲ. ಎರಡನೇ ಇನೋವೇಷನ್ ಇದರಲ್ಲಿ ಏನು ಅಂದ್ರೆ ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇನೇಬಲ್ಡ್. ಈ ಆಲ್ಗೋರಿದಮ್ ಅಲ್ಲಿ ಏನಾಗುತ್ತೆ ಅಂದ್ರೆ ಈ ಇಮೇಜ್ ತಗೊಂಡಿದ ತಕ್ಷಣ ನಮ್ದು ಆಲ್ಗೋರಿದಮ್ ಹೇಳತ್ತೆ, ಈ ಮಗುದು ಇಮೇಜ್ ನೋಡಿ ಆ ಮಗುಗೆ ಕಾಯಿಲೆ ಇದೆಯಾ, ಇದ್ರೆ ಎಷ್ಟು ಸಿವಿಯರ್ ಇದೆ, ಮತ್ತು ಅದು ಆಮೇಲೆ ಮುಂದೆ ಏನ್ ಮಾಡಬೇಕು, ಮಗುನ ಟ್ರೀಟ್ಮೆಂಟ್ ಕೊಡಿಸ್ಬೇಕಾ, ಮತ್ತೊಮ್ಮೆ ನೋಡ್ಬೇಕಾ, ಅಥವಾ ಕಂಪ್ಲೀಟ್ಲಿ ನಾರ್ಮಲ್ ಇದೆಯಾ. ಅಂಡ್ ಇವತ್ತು ವರ್ಲ್ಡ್ ಪ್ರಿಮೆಚುರಿಟಿ ಡೇ ಅಲ್ಲಿ ನಾವು ಇದನ್ನ ಬಗ್ಗೆ ಮಾತಾಡೋಕ್ಕೆ ಇವ್ರಿಗೆಲ್ಲ ಕರೆದು ಈ AI, offline AI ಅನ್ನ ಈ ಕ್ಯಾಮರಾ ಜೊತೆ ಇವಾಗ ಇದು ರಿಲೀಸ್ ಮಾಡ್ತಾ ಇದ್ದೀವಿ.